ಸಿದ್ದರಾಮಯ್ಯನವರ ಪತ್ನಿ ಬದಲಿ ನಿವೇಶನಕ್ಕಾಗಿ ಮೂಡಾಗೆ ಬರೆದಿದ್ದಾರೆ ಎನ್ನಲಾಗಿರುವ ಪತ್ರ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಆದರೆ ಆ ಪತ್ರದಲ್ಲಿ ಯಾವ ಜಾಗ ಕೇಳಿದ್ರೋ ಆ ಮಾಹಿತಿಯನ್ನ ವೈಟ್ನರ್ ಹಾಕಿ ಅಳಿಸಲಾಗಿದೆ. ಇದೀಗ ಇದು ಮಾತಿನ ಯುದ್ಧಕ್ಕೆ ಕಾರಣವಾಗಿದೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ.
ಮುಡಾ ಜಟಾಪಟಿಯಲ್ಲಿ ವೈಟ್ನರ್ ವಾರ್, ಯಾವುದೇ ಪತ್ರನೇ ಬರೆದಿಲ್ಲವೆಂದ CM. ಮುಡಾ ಹಗರಣದಲ್ಲಿ ದಿನಕ್ಕೊಂದು ಅಪ್ಡೇಟ್ ಸಿಗ್ತಿದ್ದು ಮಾತಿನ ಮಲ್ಲಯುದ್ಧ ಜೋರಾಗಿದೆ. ಕಾಂಗ್ರೆಸ್ ಹಾಗೂ ದೋಸ್ತಿ ನಾಯಕರ ನಡುವೆ ಇದೀಗ ವೈಟ್ನರ್ ವಾರ್ ನಡೀತಿದೆ. ಬದಲಿ ನಿವೇಶನಕ್ಕಾಗಿ CM ಪತ್ನಿ ಪತ್ರ ಬರೆದಿದ್ದು ಯಾವ ಜಾಗದಲ್ಲಿ ಬದಲಿ ನಿವೇಶನ ಬೇಕೆಂದು ಬರೆದಿದ್ದರೆಂಬ ಮಾಹಿತಿ ಇದೆ. ಆದ್ರೆ ಮುಡಾ ಹಗರಣ ಸುದ್ದಿ ಆಗ್ತಿದ್ದಂತೆ ವೈಟ್ನರ್ ಹಾಕಿ ಆ ಮಾಹಿತಿಯನ್ನ ಅಳಿಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ವೈಟ್ನರ್ ವಿಚಾರ ಕೇಳ್ತಿದ್ದಂತೆ ರಿಯಾಕ್ಟ್ ಮಾಡಿರೋ CM, ಮುಡಾಗೆ ನನ್ನ ಪತ್ನಿಯಾಗಲಿ ನಾನಾಗಲಿ ಯಾವುದೇ ಪತ್ರ ಬರೆದಿಲ್ಲ ಅಂತ ಹೇಳಿದ್ದಾರೆ.
ಬರೆದಿದ್ದಾರೆ ಅಂತ ನಂಗೆ ಒಂದು ಲೆಟರ್ ರಿಲೀಸ್
ಇಲ್ಲಪ್ಪ, ಅದು ಸುಳ್ಳು ಪತ್ರ, ನಾವು ಯಾವುದು ಬರೆದಿಲ್ಲ. ಇವತ್ತಿನವ್ರಿಗೆ ಹೇಳಿದ್ರ? ಪಾದಯಾತ್ರೆ ಮಾಡಿದ್ರಲ್ರಿ, ಹೇಳಿದರ? ಆ ನನಗೆ ಗೊತ್ತಿಲ್ಲ, ನಾನು ಗೊತ್ತಿಲ್ಲ, ನೋಡಿಲ್ಲ. ಆ ಯಾರು ಕುಮಾರಸ್ವಾಮಿ ಯಾವತ್ತು ಹಿಟ್ ಅಂಡ್ ರನ್ ಕೇಸ್ ಗೊತ್ತಾ ನಿಮ್ಗೆ?
ಇತ್ತ CM ಪತ್ನಿ ಮುಡಾಗೆ ಪತ್ರ ಬರೆದಿದ್ರೆ ತಪ್ಪೇನಿದೆ, ದಾಖಲೆಯಲ್ಲಿ ತಪ್ಪಾಗಿರಬಹುದು, ವೈಟ್ನರ್ ಹಚ್ಚಿರಬಹುದು ಅಂತ CM ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಸಮರ್ಥನೆ ನೀಡಿದ್ದಾರೆ.
ನೋಡಿ, ಮುಖ್ಯಮಂತ್ರಿಯವರ ಪತ್ನಿ ಆ ತರ ಪತ್ರ ಬರೆದು ಈ ತರ ನಮ್ಮ ಲ್ಯಾಂಡ್ ಕೊಡ್ರಿ ಅಂತ ಕೇಳಿದ್ರು ತಪ್ಪಲ್ಲ. ಅರೆ, ಅವ್ರ ಲ್ಯಾಂಡ್ ಅನ್ನ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಯಾರು? ಮುಡಾ. ನಮ್ಮ ಬೇರೆ ಅಲ್ಲಿ ಅಲ್ಲಿ ಸೈಟ್ ಮಾಡಿಬಿಟ್ಟಿದ್ದಾರೆ, ಆಲ್ರೆಡಿ ಸೈಟ್ ಮಾಡಿ ಹಂಚಿಕೆ ಆಗಿಬಿಟ್ಟಿದೆ. ಫಿಫ್ಟಿ ಪರ್ಸೆಂಟ್ ನಮಗೆ ಇಂಥ ಇದ್ರಲ್ಲಿ ಕೊಡಿ ಅಂತ ಬರ್ದಿದ್ರೆ ತಪ್ಪೇನಿದೆ?
ತಪ್ಪಲ್ ಸರ್, ವೈಟ್ನರ್ ಹಚ್ಚಿದ
ವೈಟ್ನರ್ ಹಚ್ಚಿದೀವಪ್ಪ, ಅಲ್ಲಿ ಏನಾರ ಟೈಪ್ ಟೈಪ್ ತಪ್ಪು ಹೊಡೆದಿರ್ಬೋದು.
ಇದಕ್ಕೆ ತಿರುಗೇಟು ನೀಡಿರುವ ಕುಮಾರಸ್ವಾಮಿ ನಮ್ಮ ಮೇಲೆ ಕಪ್ಪು ಚುಕ್ಕೆ ಇಲ್ಲ ಅಂತಾರೆ, ನೋಡಿದ್ರೆ ಅವರು ವೈಟ್ನರ್ ಬಳಸ್ತಾರೆ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಅದು ವೈಟ್ನರ್ ಯಾಕೆ ಯೂಸ್ ಮಾಡ್ತಾರೆ? ಪಾಪ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನನ್ನ ಮೇಲೆ ನನ್ನ ಮೇಲೆ ಯಾವುದೇ ರೀತಿಯ ಬ್ಲ್ಯಾಕ್ ಮಾರ್ಕ್ ಇಲ್ಲ, ಕಪ್ಪು ಚುಕ್ಕಿ ಇಲ್ಲ ಅಂತ.
ವೈಟ್ ಮಾರ್ಕ್ ಇದೆ ಇವಾಗ.
ಈಗ ವೈಟ್ ಮಾರ್ಕ್ ಮಾಡ್ಕೊಂಡಿದ್ದಾರೆ ಅಷ್ಟೇ, ಕಪ್ಪು ಚುಕ್ಕಿ ಇಲ್ಲದೆ.
ಒಂದೆಡೆ ಪ್ರಾಸಿಕ್ಯೂಷನ್ ಸಂಕಷ್ಟ, ಇನ್ನೊಂದೆಡೆ ವೈಟ್ನರ್ ಜಟಾಪಟಿ. ಇವೆರಡರಿಂದ ಸಿದ್ದರಾಮಯ್ಯಗೆ ನೆಮ್ಮದಿ ಇಲ್ಲದಂತಾಗಿದೆ. ಆದ್ರೂ ವೈಟ್ನರ್ ಬಳಸಿದ್ದೇಕೆ ಅನ್ನೋ ಸಂಶಯ ಹಾಗೂ ಕುತೂಹಲ ರಾಜ್ಯದ ಜನರಿಗೆ ಕಾಡ್ತಿದೆ. Bureau report, Republic Kannada.
ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯಗೆ ಕಂಟಕ ಫಿಕ್ಸ್ ಆಗಿದ್ರೆ ಇತ್ತ ಎಚ್ಡಿಕೆಗೆ ಜಂತಕಲ್ ಮೈನಿಂಗ್ ವಿಚಾರ ಕೂಡ ಟೆನ್ಷನ್ ತಂದಿಟ್ಟಿದೆ. ಅರೆಸ್ಟ್ ಆಗುವ ವಿಚಾರಕ್ಕೆ ಸಿಎಂ ಹಾಗೂ ಕೇಂದ್ರ ಸಚಿವರ ನಡುವೆ ಮಾತಿನ ಯುದ್ಧವೇ ನಡೆದು ಹೋಗಿದೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ.
ನೂರು ಸಿದ್ದರಾಮಯ್ಯ ಬರ್ಬೇಕು ಬನ್ನಿ ಒಂದ್ಸಕ್ಕೆ.
ಕುಮಾರಸ್ವಾಮಿಗೆ ನೂರು ಸಿದ್ದರಾಮಯ್ಯ ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರೆ.
ಸಿದ್ದು ಎಚ್ಡಿಕೆ ನಡುವೆ ಮಾತಿನ ಮಲ್ಲಯುದ್ಧ, ಅರೆಸ್ಟ್ ಆಗೋ ಬಗ್ಗೆ ಏಟಿಗೆ ಎದುರೇಟು. ಸಿಎಂ ಸಿದ್ದರಾಮಯ್ಯಗೆ ಮುಡಾ ಹಗರಣ ಮಗ್ಗಲ ಮುಳ್ಳಾಗಿದ್ರೆ ಎಚ್ಡಿಕೆಗೆ ಜಂತಕಲ್ ಮೈನಿಂಗ್ ವಿಚಾರ ನಿದ್ದೆಗೆಡಿಸಿದೆ. ಪ್ರಾಸಿಕ್ಯೂಷನ್ ಟೆನ್ಷನ್ನಿಂದ ಸದ್ಯ ಸೇಫ್ ಆಗಿರೋ ಸಿದ್ದರಾಮಯ್ಯ ಕೇಂದ್ರ ಸಚಿವರ ಮೇಲೆ ಕಣ್ಣಿಟ್ಟಿದ್ದಾರೆ ಎನ್ನಲಾಗ್ತಿದೆ. ಮೈನಿಂಗ್ ವಿಚಾರವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕರೆ ಕುಮಾರಸ್ವಾಮಿಗೂ ಕಂಟಕ ಫಿಕ್ಸ್ ಆಗಿದೆ ಎನ್ನಲಾಗಿದೆ. ಈ ವಿಚಾರವಾಗಿ ಸಿದ್ದರಾಮಯ್ಯ ಹಾಗೂ ಎಚ್ಡಿಕೆ ನಡುವೆ ಮಾತಿನ ಮಲ್ಲಯುದ್ಧ ನಡೆದಿದೆ.
ಕುಮಾರಸ್ವಾಮಿ ಕುಮಾರಸ್ವಾಮಿಗೆ ನೂರು ಸಿದ್ದರಾಮಯ್ಯ ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರೆ ಅವನಿಗೆ, ಅಲ್ವಾ? ಆ ನೂರು ಸಿದ್ದರಾಮಯ್ಯ ಬಂದ್ರು ಅರೆಸ್ಟ್ ಮಾಡಕ್ಕಾಗಲ್ಲ, ನಾನು ಅರೆಸ್ಟ್ ಮಾಡ್ತೀನಾ?
ಕೊಪ್ಪಳದಲ್ಲಿ ಒಂದು ರಿಯಾಕ್ಟ್ ಮಾಡಿ.
ನೂರು ಸಿದ್ದರಾಮಯ್ಯ ಬರ್ಬೇಕು ಬನ್ನಿ ಒಂದ್ಸಕ್ಕೆ.
ನಿಮ್ಗೆ ಭಯ ಶುರುವಾಗಿದೆ ಅಂತೆ.
ಆಗಲ್ಲ ನನಗ ನಾನು ನೋಡಿದ್ರಾಗ ಅನ್ಸುತ್ತಾ ಅವ್ರು ಯಾವ ರೀತಿ ಕಳೆದ ಒಂದು ವಾರದಿಂದ ನಡ್ಕೊಂಡ್ರು ಜನ ಕಣ್ಣಾರೆ ನೋಡವ್ರೆ ಯಾವ ಥರ ಅವ್ರು ನಡ್ಕೊಂಡಿದ್ದಾರೆ. ಮಾಡಬಾರದ್ದೆಲ್ಲ ಮಾಡಿ ಇವತ್ತು ಸುಳ್ಳು ಹೇಳ್ಕೊಂಡು ಇವತ್ತು ರೆಕಾರ್ಡ್ಗಳು ಕಣ್ಣೆದುರಿಗಿದೆ. ಆ ರೆಕಾರ್ಡ್ಗಳು ಮೈಸೂರಿನ ಆ ದಾಖಲೆಗಳಿದೆಯಲ್ಲ, ಮೂಡ ಆಸ್ತಿ ತಗೊಂಡೋಗಿ ನನ್ನ ಹೆಂಡ್ತಿದು ನನ್ನ ಬಾಮೈದಿಂದು ಅಂತ ಹೇಳಿ ಈ ಥರ ಬಂಡತನ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿಗಳು ಇಂಥ ಬಂಡತನದಲ್ಲಿ ನಡ್ಕೊಂಡಿಲ್ಲ.
ಎಚ್ಡಿಕೆಯನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿಲ್ಲ, ಬಂಧಿಸುವ ಸನ್ನಿವೇಶ ಬಂದ್ರೆ ಯಾವುದೇ ಮುಲಾಜಿಲ್ಲದೆ ಅರೆಸ್ಟ್ ಮಾಡ್ತೀವಿ. ಪಾಪ ಕುಮಾರಸ್ವಾಮಿ ಭಯ ಪಟ್ಕೊಂಡಿದ್ದಾರೆ ಅಂತ ಸಿಎಂ ಟಾಂಗ್ ಕೊಟ್ಟಿದ್ದಾರೆ. ಇದಕ್ಕೆ ತಿರುಗೇಟು ನೀಡಿರುವ ಎಚ್ಡಿಕೆ, ನೂರು ಜನ ಸಿದ್ದರಾಮಯ್ಯ ಬಂದ್ರೂ ನನ್ನ ಬಂಧಿಸಲು ಸಾಧ್ಯವಿಲ್ಲ, ಮಾಡಬಾರದನ್ನ ಮಾಡಿ ಸುಳ್ಳು ಹೇಳಿಕೊಂಡು ಓಡಾಡ್ತಿದ್ದಾರೆ, ರಾಜ್ಯದಲ್ಲಿ ಇಂಥ ಭಂಡ ಸಿಎಂನ ಹಿಂದೆಂದೂ ನೋಡಿಲ್ಲ ಎಂದಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಸಿದ್ದರಾಮಯ್ಯ, ನಾನು ಅರೆಸ್ಟ್ ಮಾಡೋದಿಲ್ಲ, ಕುಮಾರಸ್ವಾಮಿ ಬಂಧಿಸಲು ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತ ತಿರುಗೇಟು ನೀಡಿದ್ದಾರೆ. ಇದಕ್ಕೆ ಮತ್ತೆ ಕೌಂಟರ್ ಅಟ್ಯಾಕ್ ಮಾಡಿರೋ ಕುಮಾರಸ್ವಾಮಿ, ಸಿದ್ದರಾಮಯ್ಯನ ಕೈಲಿ ಏನೂ ಮಾಡಕ್ಕಾಗಲ್ಲ, ಸಿದ್ದರಾಮಯ್ಯಗೆ ಹೆದರೋ ಮಾತಿಲ್ಲ ಅಂತ ತಿರುಗೇಟು ನೀಡಿದ್ದಾರೆ.
ಕುಮಾರಸ್ವಾಮಿಗೆ ನೂರು ಸಿದ್ದರಾಮಯ್ಯ ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರೆ ಅವನಿಗೆ, ಅಲ್ವಾ? ಆ?
ಸಿದ್ದರಾಮಯ್ಯ ಹಾಗೂ ಕುಮಾರಸ್ವಾಮಿ ನಡುವೆ ವಾಗ್ಯುದ್ಧ ಜೋರಾಗಿದ್ದು, ಒಬ್ಬರಿಗೊಬ್ಬರು ಮಾತಲ್ಲೇ ಚಾಟಿ ಬೀಸುತ್ತಿದ್ದಾರೆ. Bureau report, Republic Kannada.
ದರ್ಶನ್ ಮೊದಲು ಚಾಲೆಂಜಿಂಗ್ ಸ್ಟಾರ್, ಅಭಿಮಾನಿಗಳ ಪಾಲಿನ ಡಿ ಬಾಸ್, ಆದ್ರೆ ಈಗ ಕಾಂಟ್ರವರ್ಷಿಯಲ್ ಸ್ಟಾರ್. ಮುಂದೆ ರೌಡಿ ಶೀಟರ್ ಆದ್ರೂ ಯಾವುದೇ ಆಶ್ಚರ್ಯವಿಲ್ಲ. ಶಾಕ್ ಆಗ್ಬೇಡಿ, ಈ ಸ್ಟೋರಿ ನೋಡಿ.
ದರ್ಶನ್ ಸ್ಯಾಂಡಲ್ವುಡ್ನ ಮೋಸ್ಟ್ ಕಾಂಟ್ರವರ್ಷಿಯಲ್ ಹೀರೋ. ಹೆಂಡತಿಗೆ ಮನ ಬಂದಂತೆ ಹೊಡೆಯೋದು, ಕಿಡ್ನಾಪ್ ಮಾಡಿಸೋದು, ನಿರ್ಮಾಪಕರಿಗೆ ಆವಾಜ್ ಹಾಕೋದು, ಹೋಟೆಲ್ ವೇಟರ್ ಮೇಲೆ ಕೈ ಮಾಡೋದು, ಅಬ್ಬಬ್ಬಬ್ಬ ಈ ಕಾಟೇರನ ಕಿರಿಕ್ಗಳು ಒಂದ ಎರಡ. ತೆರೆ ಮೇಲೆ ಹೀರೋ ಆಗಿ ಮಿಂಚಿದ್ದ ಜಗ್ಗುದಾದ ರಿಯಲ್ ಲೈಫ್ನಲ್ಲಿ ಖಳನಾಯಕ, ಕೊಲೆ ಕೇಸ್ನಲ್ಲಿ ಕಂಬಿ ಎಣಿಸುತ್ತಿರೋ ದಾಸ. ಇಂಥ ಪೊರ್ಕಿ ವಿರುದ್ಧ ಪೊಲೀಸರು ರೌಡಿ ಶೀಟ್ ಓಪನ್ ಮಾಡೋಕೆ ಮುಂದಾಗಿದ್ದಾರೆ. ದರ್ಶನ್ ವಿರುದ್ಧ ರೌಡಿ ಶೀಟ್ ತೆರೆಯೋಕೆ ಪೊಲೀಸ್ ಇಲಾಖೆಯಲ್ಲಿ ಗಂಭೀರವಾದ ಚರ್ಚೆ ನಡೀತಿದೆ. ದರ್ಶನ್ ವಿರುದ್ಧ ರೌಡಿ ಶೀಟ್. ಈಗಾಗಲೇ ನಟ ದರ್ಶನ್ ವಿರುದ್ಧ ಮೂರ್ನಾಲ್ಕು ಕೇಸ್ಗಳು ದಾಖಲಾಗಿವೆ. ಈ ಹಿಂದೆ ತನ್ನ ಹೆಂಡತಿ ಮೇಲೆ ಮನಬಂದಂತೆ ಹಲ್ಲೆ ಮಾಡಿದ್ದ ದರ್ಶನ್ ವಿರುದ್ಧ ದೂರು ದಾಖಲಾಗಿತ್ತು. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಉಲ್ಲಂಘಿಸಿರೋ ಬಗ್ಗೆಯೂ ಕೇಸ್ ದಾಖಲಾಗಿತ್ತು. ಪಕ್ಕದ ಮನೆಯವರ ಮೇಲೆ ನಾಯಿಯನ್ನ ಛೂ ಬಿಟ್ಟು ಗಲಾಟೆ ಮಾಡಿರೋ ಬಗ್ಗೆಯೂ ದೂರು ದಾಖಲಾಗಿತ್ತು. ಅಲ್ಲದೆ ಇತ್ತೀಚೆಗೆ ದರ್ಶನ್ ವಿರುದ್ಧ ಬೆದರಿಕೆ ಕೇಸ್ ಕೂಡ ಜಡಿಯಲಾಗಿತ್ತು. ಹೀಗೆ ಮೈತುಂಬಾ ಕೇಸ್ಗಳನ್ನ ಟ್ಯಾಟೂ ರೀತಿ ಹಾಕಿಕೊಂಡಿರೋ ದರ್ಶನ್ ವಿರುದ್ಧ ಪೊಲೀಸರು ಕ್ರಿಮಿನಲ್ ಹಿಸ್ಟರಿ ರೆಡಿ ಮಾಡಿಕೊಂಡಿದ್ದಾರೆ. ಈ ಎಲ್ಲಾ ಕೇಸ್ಗಳ ಆಧಾರದ ಮೇಲೆ ರೌಡಿ ಶೀಟ್ ಓಪನ್ ಮಾಡೋಕೆ ಖಾಕಿ ಸಜ್ಜಾಗಿದೆ.